ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಚಾಮುಂಡೇಶ್ವರಿ ಜನ್ಮದಿನದ ಆಚರಣೆ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ನೆಮ್ಮದಿ ಸಮೃದ್ಧಿ ನೆಲೆಸಿರ್ಬೇಕು ಅಂತ ಅಂದರೆ ಲಕ್ಷ್ಮೀದೇವಿ ಪೂಜೆ ನಾವು ಏನು ಮಾಡ್ತೀವೋ ಅದರಷ್ಟೇ ಮುಖ್ಯ ನಾವು ದುರ್ಗಾದೇವಿನ ಆರಾಧನೆ ಮಾಡಬೇಕು. ಒಂದು ವಿಶೇಷವಾದ ದೀಪಾರಾಧನೆ ಮಾಡಬೇಕು, ಹಾಗೆ ಒಂದು ಸ್ತೋತ್ರವನ್ನು ಹೇಳ್ಕೋಬೇಕು. ಚಾಮುಂಡೇಶ್ವರಿ ತಾಯಿ ಅಂದರೆ ನವದುರ್ಗೆಯರಲ್ಲಿ ಒಬ್ಬರು ಅಂತಲೇ ಅರ್ಥ. ಮಹಿಷಾಸುರ ಮರ್ದಿನಿ ಅಂತಲೂ ಕರಿತೀವಿ. ಬನ್ನಿ ಇವಾಗ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನವನ್ನು ನಾವು ಯಾವ ರೀತಿ ಆಚರಣೆ ಮಾಡ್ಬೋದು ಅಂತ ಇವಾಗ ತಿಳ್ಕೊಳ್ಳೋಣ. ಆಷಾಢ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ದಿನ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನ. ಅದು ಈ ವರ್ಷ ಜುಲೈ 17ನೇ ತಾರೀಕು. ಚಾಮುಂಡೇಶ್ವರಿ ಬೆಟ್ಟದಲ್ಲಂತೂ ವಿಶೇಷ ಪೂಜೆ ಅಂತಲೇ ಹೇಳ್ಬೋದು. ಮೈಸೂರಿನಲ್ಲಿ ಇರೋರ್ಗಂತೂ ಇದು ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಅಮ್ಮನವರ ಉತ್ಸವ ಆಗಿರ್ಬೋದು, ಪ್ರತಿದಿನದ ಪೂಜೆನೇ ಆಗಿರ್ಬೋದು, ಎಲ್ಲ ಕೂಡ ನಡೀತಾ ಇರುತ್ತೆ. ಪ್ರತಿದಿನ ಕೂಡ ಒಂದೊಂದು ಅವತಾರದಲ್ಲಿ ದೇವಿಯನ್ನ ನೋಡ್ಬೋದು. ರಾಜ್ಯದಾದ್ಯಂತ ಎಲ್ಲ ಕಡೆಯಿಂದಲೂ ಸಾಕಷ್ಟು ಜನ, ಲಕ್ಷಾಂತರ ಜನ ಬರ್ತಾ ಇರ್ತಾರೆ ಈ ದೇವಿಯನ್ನ ದರ್ಶನ ಮಾಡುವ ಸಲುವಾಗಿ. ಹಾಗಾಗಿ ಮನೆಯಲ್ಲಿ ನಾವು ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ಇವಾಗ ತಿಳ್ಕೊಳ್ಳೋಣ. ದುರ್ಗಾದೇವಿಯ ಸ್ವರೂಪವಾದ ಚಾಮುಂಡೇಶ್ವರಿ ದೇವಿಯ ಜನ್ಮದಿನದ ಆಚರಣೆಯನ್ನ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಆಚರಣೆ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಕೆಲವರು ವಿಗ್ರಹಗಳು, ಫೋಟೋಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಅಂದರೆ ಶಕ್ತಿ ದೇವತೆಯ ಒಂದು ರೌದ್ರ ರೂಪವಾದದ್ದನ್ನು ಮನೆಯಲ್ಲಿ ಪೂಜೆ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಕೆಲವ್ರಿಗೆ ಆಗ ಬರುತ್ತೆ, ಕೆಲವ್ರಿಗೆ ಆಗ ಬರೋದಿಲ್ಲ. ಅದರಲ್ಲೂ ಕೈಯಲ್ಲಿ ಆಯುಧ ಇಟ್ಕೊಂಡಿರುವಂಥ ದೇವರುಗಳನ್ನು ಮನೆಯಲ್ಲಿಟ್ಟು ಪೂಜೆನ ಮಾಡಬಾರ್ದು. ಯಾವಾಗಲೂ ಕೂಡ ಸೌಮ್ಯ ರೂಪವಾಗಿರೋ ನಗು ಮುಖ ಇರುವಂಥ ದೇವತೆಗಳನ್ನು ಮನೆಯಲ್ಲಿ ಹೆಚ್ಚಾಗಿ ಆರಾಧನೆ ಮಾಡಬೇಕು. ಹಾಗಾಗಿ ಚಾಮುಂಡೇಶ್ವರಿ ದೇವಿಯ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದು ತಪ್ಪೇನಿಲ್ಲ. ನಾ ಆಗಲೇ ಹೇಳ್ದಂಗೆ ಕೆಲವ್ರಿಗೆ ಹಾಗೆ ಬಂದಿರುತ್ತೆ, ಕೆಲವ್ರಿಗೆ ಹಾಗೆ ಬಂದಿರೋದಿಲ್ಲ. ಫೋಟೋ ವಿಗ್ರಹ ಇದ್ದವರೇ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಮನಸ್ಸಿನಲ್ಲಿ ನಾವು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಈಗಂತೂ ಕಾಮಾಕ್ಷಿ ದೀಪ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ತ್ರಿಶಕ್ತಿಗಳಾದ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ದೇವಿ ಕಾಮಾಕ್ಷಿ ದೀಪದಲ್ಲಿ ನೆಲೆಸಿರ್ತಾರೆ. ಹಾಗಾಗಿ ಕಾಮಾಕ್ಷಿ ದೀಪಕ್ಕೆ ಈ ದಿನ ನಾವು ತುಪ್ಪವನ್ನು ಹಾಕಿ ಆ ದೀಪವನ್ನು ಹಚ್ಚಿ ದುರ್ಗಾದೇವಿಯನ್ನು ಸ್ಮರಣೆ ಮಾಡ್ತಾ ಪೂಜೆನ ಮಾಡಬೇಕು. ತುಂಬಾ ಸರಳವಾಗಿಯೇ ಪೂಜೆನ ಮಾಡ್ಕೋಬೋದು. ನಿಮಗೆ ಒಂದು ಹಣದ ಅರಿವು ಹೆಚ್ಚಾಗಬೇಕು ಅಂತ ಅಂದರೆ ನಾವು ಕಷ್ಟಪಟ್ಟು ದುಡಿತೀವಿ. ಆ ದುಡ್ಡನ್ನು ಉಳಿತಾಯ ಮಾಡಬೇಕು ಅಂದರೆ ನಾವು ದುರ್ಗಾದೇವಿಯನ್ನು ಪೂಜೆ ಮಾಡಬೇಕು. ಹಾಗಾಗಿ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನವಾದ ಈ ದಿನ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆ ಆಚರಣೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಅಷ್ಟೇ ಅಲ್ಲದೆ ತುಂಬ ಮನೆಯಲ್ಲಿ ಜಗಳ ಕಿರಿಕಿರಿ ಆಗ್ತಾ ಇರುತ್ತೆ ಅಂತ ಅಂದರೆ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆ ಮಾಡೋದು, ದುರ್ಗಾದೇವಿಗೆ ಮೊಸರನ್ನವನ್ನು ನೈವೇದ್ಯ ಮಾಡೋದು ತುಂಬಾ ಶ್ರೇಷ್ಠ. ನೀವು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅಂದರೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ವಿಗ್ರಹ ಇದ್ದರೆ ಅಭಿಷೇಕವನ್ನು ಮಾಡ್ಕೋಬೋದು, ಪಂಚಾಮೃತ ಅಭಿಷೇಕ. ಇಲ್ಲ ನಾವು ಫೋಟೋ ಮಾತ್ರ ಇಟ್ಕೊಂಡಿದ್ದೀವಿ ಅಂತ ಅಂದರೆ ನೀವು ಫೋಟೋನೂ ಕೂಡ ಚೆನ್ನಾಗಿ ಒರೆಸಿ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ, ಹೂಗಳನ್ನು ಇಟ್ಟು ಕೆಂಪು ಹೂಗಳಿಂದ ಅಲಂಕಾರ ಮಾಡಿದರೆ ಶ್ರೇಷ್ಠ. ಅಷ್ಟದಳ ಪದ್ಮ ರಂಗೋಲಿನ ಬರೆದು ಅಲ್ಲಿ ಒಂದು ಪೀಠನ ಇಟ್ಟು ಅದ್ರ ಮೇಲೆ ಚಾಮುಂಡೇಶ್ವರಿ ತಾಯಿಯ ಫೋಟೋ ಅಥವಾ ವಿಗ್ರಹ ಇಟ್ಟು ಪ್ರತಿಷ್ಠಾಪನೆ ಮಾಡಬೇಕು. ಫೋಟೋ ಇಲ್ಲ ಅಂತ ಅನ್ನೋರು ಕಾಮಾಕ್ಷಿ ದೀಪಕ್ಕೇನೆ ಚೆನ್ನಾಗಿ ತೊಳೆದು ಅರಿಶಿನ, ಕುಂಕುಮ ಮತ್ತು ಗಂಧನ ಹಚ್ಚಿ ಅಲಂಕಾರನ ಮಾಡಿ, ಮಲ್ಲಿಗೆ ಹೂವು, ಕೆಂಪು ಹೂಗಳಿಂದ ಅಲಂಕಾರನ ಮಾಡಿ ಒಂದು ಪೀಠದ ಮೇಲೆ ಕಾಮಾಕ್ಷಿ ದೀಪವನ್ನು ಇಟ್ಟು ತುಪ್ಪವನ್ನು ಹಾಕಿ ಎರಡು ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಆ ಕಾಮಾಕ್ಷಿ ದೀಪದ ಮುಂದೆ ಕೂಡ ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಏಕೆಂದರೆ ನಾವಿವಾಗ ಕಾಮಾಕ್ಷಿ ದೀಪವನ್ನು ದುರ್ಗಾದೇವಿ ಚಾಮುಂಡೇಶ್ವರಿ ತಾಯಿಯ ಸ್ವರೂಪ ಅಂತ ಹೇಳಿ ದೀಪನ ಹಚ್ಚಿರ್ತೀವಿ. ಹಾಗಾಗಿ ಆ ಕಾಮಾಕ್ಷಿ ದೀಪದ ಮುಂದೆ ಕೂಡ ಎರಡು ಚಿಕ್ಕ ಚಿಕ್ಕ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಅಥವಾ ಎರಡು ಮಣ್ಣಿನ ದೀಪಕ್ಕೇನೆ ತುಪ್ಪನ ಹಾಕಿ ಕಾಮಾಕ್ಷಿ ದೀಪದ ಮುಂದೆ ಹಚ್ಚಿಡಬೇಕು. ಆ ದೀಪದ ಮುಂದೆ ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣು ಸಿಕ್ಕಿದ್ರಂತೂ ತುಂಬಾ ಒಳ್ಳೆಯದು. ಈ ದಿನ ನೀವು ನೈವೇದ್ಯಕ್ಕೆ ಇಡ್ಬೋದು, ತುಂಬಾ ಶ್ರೇಷ್ಠ. ಅದ್ರ ಜೊತೆಗೆ ಮೊಸರನ್ನ, ದಾಳಿಂಬೆಯನ್ನು ಹಾಕಿ ಮೊಸರನ್ನ ಮಾಡಿ ಅದನ್ನು ಕೂಡ ದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ಈ ರೀತಿ ಕಾಮಾಕ್ಷಿ ದೀಪ ಅಥವಾ ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಅಥವಾ ಫೋಟೋವನ್ನು ಅಲಂಕಾರ ಮಾಡಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದರ ಮುಂದೆಗಡೆ ಗಣಪತಿ ವಿಗ್ರಹವನ್ನು ಕೂಡ ಇಡಬೇಕು. ತುಂಬ ಜನ ಕಾಮಾಕ್ಷಿ ದೀಪನೂ ಕೂಡ ಇಲ್ಲ ಅನ್ನೋರು ಅರಿಶಿನದಿಂದ ಪುಟ್ಟ ಗೌರಿ ರೀತಿ ಮಾಡಿಕೊಂಡು ಅದನ್ನು ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಅಥವಾ ಇದು ಏನೂ ಇಲ್ಲ ಅಂತ ಅಂದರೆ ನಿಮ್ಮ ಮನಸ್ಸಿನಲ್ಲೇ ಆ ತಾಯಿಯನ್ನು ನೆನೆಸ್ಕೊಂಡು ಪ್ರತಿದಿನ ನೀವು ಯಾವ ರೀತಿ ಪೂಜಾ ಸಿದ್ಧತೆ ಮಾಡ್ಕೊತೀರೋ ಅದೇ ರೀತಿನೇ ಪೂಜೆಗೆ ಸಿದ್ಧತೆನ ಮಾಡ್ಕೊಂಬಿಟ್ಟು ನೀವು ದುರ್ಗಾದೇವಿ ಅಷ್ಟೋತ್ತರವನ್ನು ಮಾಡ್ಕೊಳ್ಳೋದ್ರಿಂದ ಅಥವಾ ಮಹಿಷಾಸುರ ಮರ್ದಿನಿಯ ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಕೂಡ ನಮಗೆ ಈ ದಿನ ಚಾಮುಂಡೇಶ್ವರಿ ತಾಯಿಯ ಒಂದು ಪೂಜೆ ಆರಾಧನೆ ಮಾಡಿದಂತಹ ಫಲ ಖಂಡಿತವಾಗ್ಲೂ ಸಿಗುತ್ತೆ. ನಮ್ಮ ಹತ್ರ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ, ನಮ್ಮ ಹತ್ರ ಕಾಮಾಕ್ಷಿ ದೀಪನೂ ಇಲ್ಲ ಅಂತ ಹೇಗೆ ಪೂಜೆ ಮಾಡೋದು ಅಂತ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಮನಸ್ಸಿನಲ್ಲೇ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಗೆ ಸಿದ್ಧತೆನ ಮಾಡಿಕೊಂಡು ಮೊದಲು ಗಣಪತಿ ಸ್ತೋತ್ರನ ಹೇಳಿ ಪ್ರಾರ್ಥನೆ ಮಾಡ್ತಾ ಆ ನಂತರ ದುರ್ಗಾದೇವಿಯ ಅಷ್ಟೋತ್ತರವನ್ನು ಮಾಡ್ಕೊಳ್ಬೇಕು. ಆ ನಂತರ ಓಂ ನಮಃ ಶಿವಾಯ ಅಂತ 11 ಸಾಲಿ ಹೇಳ್ಕೊಳ್ಳಿ. ಅಥವಾ ಈ ಒಂದು ಚಿಕ್ಕ ಮಂತ್ರನೂ ಕೂಡ ಹೇಳ್ಕೊಬೋದು.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್ ಈ ಒಂದು ಮಂತ್ರವನ್ನು ಹೇಳ್ಕೋಬೋದು. ಆಗ್ಲೇ ಹೇಳ್ದಂಗೆ ಪಾರ್ವತಿ ದೇವಿಯ ಇನ್ನೊಂದು ರೂಪನೇ ಚಾಮುಂಡೇಶ್ವರಿ ತಾಯಿ ಅಂತ. ನವದುರ್ಗೆಯರ ಒಂದು ಅವತಾರ ಚಾಮುಂಡೇಶ್ವರಿ ತಾಯಿ. ಹಾಗಾಗಿ ದುರ್ಗಾದೇವಿ ಅಷ್ಟೋತ್ತರ ನಾವು ಹೇಳ್ಕೊಂಡ್ಮೇಲೆ ನಾವು ಶಿವನ ಈ ಮಂತ್ರವನ್ನ ಹೇಳ್ಕೋಬೇಕು. ಎರಡರಲ್ಲಿ ಯಾವುದಾದ್ರೂ ಒಂದನ್ನ ಹೇಳ್ಕೋಬೋದು. ಕೆಲವ್ರಿಗೆ ಉಚ್ಚಾರಣೆ ಮಾಡೋದಕ್ಕೆ ಬರೋದಿಲ್ಲ ಅಂದ್ರೆ ಹಾಗಾಗಿ ಅವರು ಓಂ ನಮಃ ಶಿವಾಯ ಅಂತ ಹೇಳ್ಕೋಬೋದು. 11 ಸಾಲಿ ಶಿವನ ಪಂಚಾಕ್ಷರಿ ಮಂತ್ರವನ್ನ ಹೇಳ್ಕೋಬೋದು. ಇದಾದ ನಂತರ ತಪ್ಪದೆ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಹೇಳ್ಕೋಬೇಕು. ಆದಷ್ಟು ಸ್ತೋತ್ರವನ್ನು ನೀವೇ ಹೇಳಿದ್ರೆ ತುಂಬಾ ಒಳ್ಳೆಯದು. ನಿಮ್ಮಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಹಾಗಾಗಿ ಮಹಿಷಾಸುರ ಮರ್ದಿನಿ ಸ್ತೋತ್ರನ ಇದನ್ನು ತಪ್ಪದೆ ಸಂಜೆ ಪಠನೆ ಮಾಡಿ. ಸಂಜೆ 5:30 ನಂತರ ಮನೆಯಲ್ಲಿ 2 ಬೆಲ್ಲದ ದೀಪವನ್ನು ಹಚ್ಚಬೇಕು. ಬೆಲ್ಲದ ದೀಪಕ್ಕೆ ತುಪ್ಪವನ್ನು ಹಾಕಿ 2 ಬತ್ತಿಗಳನ್ನು ಹಾಕಿ ದೀಪನ ಹಚ್ಚಬೇಕು. ಆ ದೀಪದಿಂದ ದೇವಿಗೆ ಆರತಿಯನ್ನು ಮಾಡಬೇಕು. ನಂತರ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಹೇಳ್ಕೋಬೇಕು. ಈ ರೀತಿ ಸರಳವಾಗಿ ಮನೆಯಲ್ಲಿ ಪೂಜೆನ ಮಾಡ್ಕೋಬೋದು. ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಸಂಜೆಗೆ 5:30 ನಂತರ ಹೊಸ್ಲಿಗೆ ಮಣ್ಣಿನ ದೀಪವನ್ನು ಹಚ್ಚಬೇಕು. ತುಳಸಿ ಗಿಡಕ್ಕೂ ದೀಪನ ಹಚ್ಚಿ ನೀವು ಮನೆಯಲ್ಲಿ ದೇವ್ರ ಮನೆಯಲ್ಲಿ 2 ಬೆಲ್ಲದ ದೀಪವನ್ನು ಹಚ್ಚಿ ಆನಂತರ ದುರ್ಗಾ ಅಷ್ಟೋತ್ತರವನ್ನು ನೀವು ಬೆಳಿಗ್ಗೆ ಅಷ್ಟೋತ್ತರವನ್ನು ಮಾಡ್ಕೊಂಡಿದ್ರೆ ಮತ್ತೆ ಸಂಜೆಗೂ ಕೂಡ ಹೇಳಬೇಕು ಅಂತ ಏನೂ ಇಲ್ಲ. ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಮಾತ್ರ ಹೇಳ್ಕೊಂಡ್ರು ಸಾಕು. ದುಷ್ಟರ ಸಂಹಾರ ಮಾಡಿ ತನ್ನ ಮಕ್ಕಳನ್ನು ಸುರಕ್ಷಿತವಾಗಿ ಇಡೋದಿಕ್ಕೆ ಅವ್ರಿಗೆ ಒಂದು ಒಳ್ಳೆಯದು ಮಾಡುವಂಥ ಸಲುವಾಗಿ ಈ ತಾಯಿ ನಾನಾ ರೀತಿಯ ಅವತಾರಗಳನ್ನು ತಾಳಿದ್ದಾರೆ. ಅದೇ ರೀತಿ ಮನೆಯಲ್ಲೇ ಈ ರೀತಿ ನಾವು ದೇವಿಯನ್ನು ಆಚರಿಸೋದ್ರಿಂದ, ಬೆಲ್ಲದ ದೀಪನ ಹಚ್ಚೋದ್ರಿಂದ, ದಾಳಿಂಬೆಯಿಂದ ಮೊಸರನ್ನವನ್ನು ನೈವೇದ್ಯ ಮಾಡೋದ್ರಿಂದ, ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ದುಷ್ಟತನ, ಕೆಟ್ಟ ನೆಗೆಟಿವಿಟಿ ಅಂತ ಏನಿದೆ ಅದನ್ನು ಸಂಹಾರ ಮಾಡಿ ಎಲ್ಲರ ಮನೆಯಲ್ಲೂ ಶಾಂತಿ, ಸಮೃದ್ಧಿ, ನೆಮ್ಮದಿ ಹೆಚ್ಚಾಗುತ್ತೆ. ಹಾಗಾದರೆ ತಪ್ಪದೆ ಈ ರೀತಿ ನೀವು ಪೂಜೆನ ಮಾಡ್ಕೊಳ್ಳಿ. ಮನೆಯಲ್ಲಿ ದೀಪಾರಾಧನೆ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ದೇವಸ್ಥಾನದಲ್ಲೂ ಮಾಡ್ಬೋದು. ಆದರೆ ತುಂಬ ರಶ್ ಇರುತ್ತೆ, ಎಲ್ಲ ಕಡೆ ಅನ್ನದಾನ ಕೂಡ ಇರುತ್ತೆ. ಹಾಗಾಗಿ ದೇವಸ್ಥಾನದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ ಅಂದರೆ ಮನೆಯಲ್ಲಿ ಈ ರೀತಿ ಪೂಜೆನ ಮಾಡ್ಕೋಬೋದು ಸರಳವಾಗಿ. ಇದಿಷ್ಟು ಕೂಡ ಚಾಮುಂಡೇಶ್ವರಿ ತಾಯಿಯ ಜನ್ಮದಿನದ ಆಚರಣೆ ಯಾವ ರೀತಿ ಮನೆಯಲ್ಲಿ ಸರಳವಾಗಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.